ಗುಂಡ್ಲುಪೇಟೆ KSRTC bus ಸಂಚಾರಕ್ಕೆ ಬಸ್ಗಳ ಕೊರತೆ ಇದ್ದು ಬಸ್ಗಳು ಪದೇ ಪದೇ ಕೆಟ್ಟು ನಿಲ್ಲುತ್ತಿವೆ. ಆದರೂ ಸಹ ಅಧಿಕಾರಿಗಳು ಈ ಕುರಿತು ಯಾವುದೇ ರೀತಿಯ ಕ್ರಮ ವಹಿಸಿಲ್ಲ. ಇಂದು ಪಟ್ಟಣದ ನಿಲ್ದಾಣದಿಂದ ಮೈಸೂರಿಗೆ ಹೋಗುತ್ತಿದ್ದ ಬಸ್ ಬೇಗೂರು ಬಳಿ ನಿಂತು ಹೋಗಿದೆ. ಕೆಲಸಕ್ಕೆ ಹೋಗುವ ನೌಕರರು ಹಾಗೂ ಸರ್ಕಾರಿ ನೌಕರರು ಬಸ್ನಲ್ಲಿ ಇದ್ದ ಕಾರಣ 10 ನಿಮಿಷ ನಾವು ಕೆಲಸಕ್ಕೆ ತಡವಾಗಿ ಹೋದರೆ ನಮಗೆ ನೋಟಿಸ್ ನೀಡ್ತಾರೆ. ಅರ್ಧ ದಾರಿಯಲ್ಲಿ ಬಸ್ ಕೆಟ್ಟು ನಿಂತು, ಅದರಲ್ಲೂ 60 ಜನ ತುಂಬುವ ಬಸ್ಗೆ 100ಕ್ಕಿಂತ ಹೆಚ್ಚು ಪ್ರಯಾಣಿಕರನ್ನ ಹತ್ತಿಸುತ್ತಾರೆ ಎಂದು ಅಧಿಕಾರಿಗಳ ವಿರುದ್ಧ ಆಕ್ರೋಶವನ್ನು ವ್ಯಕ್ತಪಡಿಸಿದ್ದಾರೆ ಬಸ್ ಪ್ರಯಾಣಿಕರು.
ಗುಂಡ್ಲುಪೇಟೆಯಿಂದ ಮೈಸೂರು ಈಗ ಗುಂಡ್ಲುಪೇಟೆಯಿಂದ ಹೊರಟಿರೋಂಥ ಬಸ್ಸು ಓವರ್ಲೋಡ್ ಆಗಿ ಏನಿದೆ, ಗಾಡಿ ಬೇಗೂರಿಂದ ಮುಂದ್ಗಡೆ ಹೋಗಿ ಅಪ್ಪಲ್ಲಿ ಏನಿದೆ ಗಾಡಿ ನಿಂತೋಗ್ಬಿಟ್ಟಿದೆ. ಜನಗಳಿಗೆ ತುಂಬ ತಾಪತ್ರಯ ಆಯ್ತಾ ಇದೆ. ಈಗ ಹೋಗಿ ಡ್ಯೂಟಿ ಟೈಮಿಗೆ ಹಾಜರಾಗಿಲ್ಲ ಅಂದರೆ ಅದಕ್ಕೆ ಡ್ಯೂಟಿಗೂ ಪ್ರಾಬ್ಲಮ್ ಇದೆ. ಮತ್ತು ಡ್ಯೂಟಿಗೆ ಹೋಗ್ತಾ ಇರೋರ್ಗು ತುಂಬ ಜನಕ್ಕೆ ಪ್ರಾಬ್ಲಮ್ ಇದೆ. ಇಲ್ಲಿ ಟೀಚರ್ಗಳು ಕೂಡ ಇದ್ದಾರೆ, ಅವ್ರಿಗೂ ಕೂಡ ಸ್ಕೂಲ್ಗೆ ಹೋಗೋದಕ್ಕೆ ಅದಕ್ಕೆ ಎಲ್ಲದಕ್ಕೂ ತೊಂದರೆ ಆಗಿರೋದ್ರಿಂದ KSRTC bus ಚೆನ್ನಾಗಿದೆ. ಅದು ಅಲ್ಲಿಂದ ಇಲ್ಲಿಗೆ ಬರುವಾಗ ಬಂತು, ಇದ್ರ ಮುಂದಕ್ಕೆ ಸ್ವಲ್ಪ ತೊಂದರೆಯಾಗಿ ಮುಂದಕ್ಕೆ ಹೋಗೋಕ್ಕಾಗ್ತಿಲ್ಲ. ಗಾಡಿ ಓವರ್ಲೋಡಾಗಿ ಗಾಡಿ ನಿಂತಿದೆ, ಫುಲ್ ಓವರ್ ಗಾಡಿ ಇರ್ಬೋದು ಸರ್, ಪಿಕಪ್ ಇಲ್ಲ ಅಂತೇಳಿ ಇರ್ಬೋದು. ಯಾಕಂದ್ರೆ ಎಳಿತಾ ಇಲ್ವಲ್ಲ ಗಾಡಿ, ಗಾಡಿ ಚೆನ್ನಾಗಿದೆ, ಅದು ಮುಂದಕ್ಕೆ ಹೋಗ್ತಾ ಇಲ್ಲ, ಓವರ್ಲೋಡ್ ಇರೋದ್ರಿಂದ ಗಾಡಿ.
ತಮ್ಮ ಹೆಸರು?
ಮಹೇಶ್ ಅಂತ ಹೇಳ್ಬಿಟ್ಟು ಗುಂಡ್ಲುಪೇಟೆಯಿಂದ ಮೈಸೂರಿಗೆ ಟ್ರಾವೆಲ್ ಮಾಡ್ತಾ ಇದ್ದೀವಿ.